ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಯಾವ ದೇಹದಲ್ಲಿರ್ತಕ್ಕಂಥ ಆತ್ಮಗಳಿರ್ತಾವೆ, ನೆಗೆಟಿವಿಟಿ ಆತ್ಮಗಳಿರ್ತಾವೆ, ಅವುಗಳ ಪ್ರಾಬಲ್ಯ ಶಕ್ತಿ ಹೆಚ್ಚತಕ್ಕಂಥದ್ದು ಹೇಗೆ, ಆ ಮನುಷ್ಯನ ದೇಹದಲ್ಲಿ ಏನೊಂದು ಅಂತ ಒಂದು ಸ್ವೀಕಾರ ಮಾಡ್ತಾವೆ, ಆ ಕಾರಣದಿಂದ ಅವುಗಳ ಶಕ್ತಿ ಹೆಚ್ಚುತ್ತೆ, ಆದರೆ ಮನುಷ್ಯನ ಶಕ್ತಿ ಕುಗ್ಗುತ್ತೆ, ಮನುಷ್ಯನಿಗೆ ಅನಾರೋಗ್ಯ ಸಮಸ್ಯೆಗಳು ಬರ್ತವೆ, ದೇಹದಲ್ಲಿ ಶಕ್ತಿ ಹೀನತೆ ಕಂಡು ಬರುತ್ತೆ, ಮನಸ್ಸಿನಲ್ಲಿ ಉದ್ವೇಗ ಇತ್ಯಾದಿ ಸಮಸ್ಯೆಗಳು ಉಂಟಾಗ್ತವೆ, ವಿಷಯಗಳು ಕಲುಷಿತವಾಗ್ತಾವೆ, ಆಲೋಚನೆಗಳು ಕಲುಷಿತವಾಗ್ತಾವೆ, ಅದರ ಪರಿಣಾಮಗಳು ಕೂಡ ದೂಷಿತ ಸ್ಥಿತಿಗೆ ಬಂದು ಮನುಷ್ಯನ ಜೀವನವನ್ನು ಹಾಳು ಮಾಡ್ತಾವೆ. ಆದರೆ ಯಾವ ಆತ್ಮಗಳಿರ್ತಾವೆ ಅವುಗಳು ನೇರವಾಗಿ ಆಹಾರ ತಿನ್ನೋದಿಲ್ಲ, ನಿದ್ದೆ ಮಾಡೋದಿಲ್ಲ, ಯಾವುದೇ ರೀತಿಯಾದಂಥ ನೇರವಾದಂಥ ದೇಹದ ಬಲ ಇಲ್ಲ, ಬುದ್ಧಿ ಬಲ ಇಲ್ಲ, ಎಲ್ಲವೂ ಕೂಡ ಸಬಾರ್ಡಿನೇಟ್, ಅಂದ್ರೆ ಅಧೀನ ಸ್ಥಿತಿಯಲ್ಲಿ. ಈಗ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ಬುದ್ಧಿ ನಿಮ್ಮದು, ದೇಹ ನಿಮ್ದು, ಜೀವಾತ್ಮ ನಿಮ್ದು, ದೇವ್ರು ಕೊಟ್ಟಿರ್ತಕ್ಕಂತಹ ಆಯಸ್ ನಿಮ್ದು, ಜೀವನ ನಿಮ್ದು. ಇದರಲ್ಲಿ ಅವು ಹೇಗೆ ಬಳಸ್ಕೊಳ್ಳಿಕ್ಕೆ ಸಾಧ್ಯ? ನೇರ ಬಳಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೂ ಕೂಡ ನಿಮಗೂ ರೋಗ ರುಜಿನಿ ಬಂದ್ರೆ ಅವುಗಳಿಗೆ ರೋಗ ರುಜಿನಿ ಬಂದಿರೋದಿಲ್ಲ. ನಿಮ್ಗಳ ಶರೀರದಲ್ಲಿ ಬಾಧೆ ಆದ್ರೆ ಅವುಗಳಿಗೆ ಬಾಧೆ ಆಗ್ತಿರೋದಿಲ್ಲ. ನಿಮಗೆ ವಿಷಯ ಕಲುಷಿತ ಆದ್ರೆ ಅವುಗಳಿಗೆ ಕಲುಷಿತ ಆಗೋದಿಲ್ಲ, ತೊಂದರೆ ಕೊಡ್ತಾನೆ ಇರ್ತವೆ, ಪ್ಲಾನಿಂಗ್ ಮಾಡ್ತಾನೆ ಇರ್ತವೆ, ತೊಂದರೆ ಕೊಡ್ತಾನೆ ಇರ್ತಾವೆ. ಹಾಗಾದ್ರೆ ಅವುಗಳ ಶಕ್ತಿ ಹೆಚ್ಚೋದು ಹೇಗೆ? ಅವುಗಳಿಗೆ ಶಕ್ತಿ ಸಾಮರ್ಥ್ಯ ಎಲ್ಲಿ ತಿಳಿಯುತ್ತೆ? ಅವು ಶಕ್ತಿನೇ ತಗೊಳ್ಳೋದಿಲ್ಲ, ಆಹಾರನೇ ತಗೊಳ್ಳೋದಿಲ್ಲ, ನಿದ್ದೆನೇ ಮಾಡೋದಿಲ್ಲ ಅಂದ್ರೆ ಅವುಗಳ ಬಲ ಕುಗ್ತಾ ಹೋಗುತ್ತೆ. ಇರ್ತಕ್ಕಂಥ ಶಕ್ತಿ ಏನ್ ಮಹಾ ಇರುತ್ತೆ, ಖರ್ಚಾಗ್ತಾ ಹೋಗುತ್ತೆ. ದಿನ ಕಳೆದ್ರೆ, ವಾರ ಕಳೆದ್ರೆ, ತಿಂಗಳು ಕಳೆದ್ರೆ, ವರ್ಷ ಕಳೆದ್ರೆ ಅವುಗಳ ಶಕ್ತಿ ಕೂಡ ಕುಗ್ತಾ ಹೋಗ್ಬೇಕಲ್ವಾ? ಶಕ್ತಿ ಕುಗ್ದಾಗ ಮನುಷ್ಯನಿಗೆ ತೊಂದರೆ ಕೊಡೋಕ್ಕಾಗೋದಿಲ್ಲ, ಬಾಧೆ ಕೊಡೋಕ್ಕಾಗೋದಿಲ್ಲ, ಮೊದ್ಲೇನ್ ಹೇಳ್ತದೆ ಏನು ಕಾರ್ಯ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅಷ್ಟೇ ಯಾಕೆ ಅವುಗಳನ್ನೇ ಕೂಡ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಿದ್ದು ಕೂಡ ಅವು ಇರ್ತಾವೆ. ವರ್ಷ ವರ್ಷ ಕಳೆದ್ರು ಕೂಡ ಮನುಷ್ಯನ ದೇಹ ಹಾಳಾಗುತ್ತೆ, ಬುದ್ಧಿ ಹಾಳಾಗುತ್ತೆ, ಜೀವನ ಹಾಳಾಗುತ್ತೆ, ಇತ್ಯಾದಿ ಎಷ್ಟೆಷ್ಟು ಸಮಸ್ಯೆಗಳು ಬರ್ತಾವೆ ಅದೆಲ್ಲ ಬರ್ತವೆ. ಹಾಗಿದ್ಮೇಲೆ ಅವುಗಳಿಗೆ ಶಕ್ತಿ ಲಭ್ಯ ಆಗ್ತಕ್ಕಂಥದ್ದು ಎಲ್ಲಿ, ಹೇಗೆ? ಅವುಗಳ ದೇಹದಲ್ಲಿ ಉಳಿದು ಮನುಷ್ಯನಿಗಿಂತನೂ ಕೂಡ ಪ್ರಬಲವಾಗ್ಲಿಕ್ಕೆ ಕಾರಣ ಏನು? ನಿರಂತರ ಸಮಸ್ಯೆಯನ್ನ ಕೊಡ್ತಾ ಮನುಷ್ಯನ ಮೇಲೆ ಈ ಒಂದು ಅಧಿಕಾರವನ್ನ ಸ್ಥಾಪನೆ ಮಾಡೋದು, ಮನುಷ್ಯನ ಜೀವಾತ್ಮವನ್ನೇ ತನ್ನ ಅಧೀನಗೊಳಿಸ್ಕೊಳ್ತಕ್ಕಂಥದ್ದು ಹೇಗೆ ಸಾಧ್ಯ ಇದೆಲ್ಲ? ಹಾಗಾದ್ರೆ ಅವುಗಳಿಗೆ ಲಭ್ಯವಾಗ್ತಕ್ಕಂಥ ಶಕ್ತಿ ಆದ್ರೂ ಯಾವುದು? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋದಾದ್ರೆ, ಯಾವಾಗ ನಿಮ್ಮ ದೇಹದ ತತ್ವಸ್ಥಿತಿಯನ್ನ ಗಮನಿಸಿ, ನಿಮ್ಗೆ ಗೊತ್ತೇ ಇರುತ್ತೆ ಮ್ಯಾಕ್ಸಿಮಮ್. ಏ ನನ್ಗೆ ಶೀತ ಆಗೋದಿಲ್ಲಪ್ಪ, ನನ್ಗೆ ಚಿಕ್ಕದ್ರಿಂದಾನು ಹಿಂಗೆ, ನನಗೆ ಉಷ್ಣ ಆಗೋದಿಲ್ಲಪ್ಪ, ಮೈಯೆಲ್ಲ ಉದ್ದಂಗಾಗತ್ತೆ, ನಂಗೆ ಚಿಕ್ಕದ್ರಿಂದಾನು ಹೀಗೆ.
ಈ ರೀತಿಯಾದಂತಹ ನಂಗೆ ಶೀತದ ನೀ ತಣ್ಣಗಿರೋ ನೀರು ಕುಡಿಲಿಕ್ಕಾಗೋದಿಲ್ಲ, ಕಾಯಿ ಸಾರಿದ ನೀರೇ ಕುಡಿಬೇಕು. ಇವೆಲ್ಲ ನಿಮಗೆ ಗೊತ್ತೇ ಇರುತ್ತಲ್ವಾ ನಿಮ್ಮ ದೇಹದ ವಾತಾವರಣ ಹೇಗಿರುತ್ತೆ ಅಂತ. ಅಗ್ನಿತತ್ವ ಜಾಸ್ತಿ ಇದ್ದು ನೀವು ಬಿಸಿ ಆಹಾರಗಳನ್ನ ಸ್ವೀಕರಿಸಿದಾಗ, ಇಲ್ಲಿ ಗಮನಿಸಿ, ನಿಮಗೆ ದೇಹಕ್ಕೆ ಎಷ್ಟು ಅಗ್ನಿತತ್ವ ಬೇಕೋ ಅಷ್ಟೇ ಬೇಕು. ಅದಕ್ಕೆ ವಿಪರೀತವಾದಂಥ ಅಗ್ನಿತತ್ವ ಸ್ವೀಕರಿಸುತ್ತೆ. ಇದು ಯಾವ್ದ್ಯಾವ್ದ್ರಿಂದ ಉಂಟಾಗುತ್ತೆ? ಕಾಫಿಯನ್ನು ಕುಡಿಯೋದ್ರಿಂದ, ಟೀಯನ್ನು ಕುಡಿಯೋದ್ರಿಂದ, ಡ್ರಿಂಕ್ಸ್ ಅನ್ನ ಕುಡಿಯೋದ್ರಿಂದ, ಅಥವಾ ಹೆಚ್ಚು ಮಾತ್ರೆಯನ್ನ ಸೇವಿಸೋದ್ರಿಂದ, ಹೆಚ್ಚು ಟಾನಿಕ್ ಅನ್ನ ಸೇವಿಸೋದ್ರಿಂದ, ಅಥವಾ ಯಾವ್ಯಾವ್ದಾದ್ರು ಎನರ್ಜಿ ಯುಕ್ತ ಆಹಾರಗಳನ್ನ ಆ ಸೇವಿಸಿದು ಕೊಟ್ಟರೆ ಅದರಲ್ಲಿ ಹೆಚ್ಚಿನ ಉಷ್ಣಾಂಶ ಉತ್ಪತ್ತಿ ಆಗ್ತಕ್ಕಂಥದ್ದಿದ್ದರೆ, ಶುಂಠಿ, ಬೆಳ್ಳುಳ್ಳಿ ಕೂಡ ಕೆಲವರು ಯೂಸ್ ಮಾಡ್ತಾರೆ. ಇದರಲ್ಲಿ ಉಷ್ಣತೆ ಏನು ಹೆಚ್ಚಾಗುತ್ತೆ, ಆ ಉಷ್ಣತೆ ಏನಾಗುತ್ತೆ, ನೀವು ಆಹಾರವನ್ನ ತಿಂದ ನಂತರ ಏನಾಗುತ್ತೆ, ಲಾಲಾರಸವನ್ನ ಸೇರಿಸ್ಕೊಂಡು ನೀವು ಆಹಾರವನ್ನ ತಿಂತೀರಾ, ಅದು ಹೊಟ್ಟೆ ಒಳಗಡೆ ಹೋಗುತ್ತೆ. ಹೊಟ್ಟೆ ಹೋದ ನಂತರ ಜೀರ್ಣಕ್ರಿಯೆ ಆಗ್ಬೇಕಾದ್ರೆ ಅಗ್ನಿತತ್ವದ ಕಾರಣದಿಂದ ಅದು ಜೀರ್ಣಕ್ರಿಯೆ ನಿರ್ಮಾಣ ಆಗುತ್ತೆ. ಆದ್ರೆ ಅಗ್ನಿತತ್ವವೇ ಹೆಚ್ಚಾದ್ರೆ ದೆಗೆ ಏನ್ ಬರುತ್ತೆ, ಹೊಗೆ ಏನ್ ಬರುತ್ತೆ, ಶಾಖ ಏನ್ ಬರುತ್ತೆ, ಅದು ಯಾವ ರೀತಿಯಾಗಿರ್ತಾವ ಅದ್ರ ಸೆಲ್ಗಳೆಲ್ಲ ನಿಮ್ಮ ದೇಹಕ್ಕೆ ಹಾನಿ. ಅಯ್ಯೋ ನಂಗೆ ಗ್ಯಾಸ್ಟ್ರಿಕ್ ಆದಂಗೆ ಅದೈತಪ್ಪ, ಹೊಟ್ಟೆ ಉರಿತಾ ಇದೆ, ಮಾತ್ರೆ ತಗೋಬೇಕು. ನನಗೆ ಗ್ಯಾಸ್ಟ್ರಿಕ್ ಆದಂಗೆ ಆಗ್ತೈತಿ, ಎಳ್ನೀರು ಕುಡಿಬೇಕು, ನೀರು ಕುಡಿಬೇಕು, ಮಜ್ಜಿಗೆ ಕುಡಿಬೇಕು, ತಂಪು ಪಾನೀಯಗಳನ್ನು ಕುಡಿಬೇಕು, ಇಲ್ಲ ಕಲ್ಲಂಗಡಿ ಹಣ್ಣು ತಿನ್ಬೇಕು, ಏನಾದ್ರೂ ಒಂದು ಹಣ್ಣು ತಿನ್ಬೇಕು, ಆಗ್ಲೇ ನನಗೆ ಶಮನವಾಗೋದು, ಇಲ್ದಿದ್ರೆ ಶಮನ ಆಗಲ್ಲ ಅಂತಂತ ಹೇಳ್ತೀರ ಅಲ್ವಾ? ನಿಮಗೆ ಶಮನವಾಗ್ಬೇಕಂದ್ರೆ ನಿಮಗೆ ತಣ್ಣಗಿರ್ಬೇಕಂತ ಅರ್ಥ. ಯಾವಾಗ ನಿಮಗೆ ಆಹಾರದಲ್ಲಿ ವೈಪರೀತ್ಯ ಉಂಟಾಗಿ ಅಲ್ಲಿಂದ ಉತ್ಪನ್ನವಾಯಿತು ಯಾವುದು? ವಾಯು. ಯಾವ ವಾಯು? ಹೀಟಿನಿಂದ ಕೂಡಿರ್ತಕ್ಕಂಥ ವಾಯು, ಅಗ್ನಿತತ್ವ ಹೆಚ್ಚುಗೊಳಿಸ್ಕೊಂಡಿರ್ತಕ್ಕಂಥ ವಾಯು. ಆ ವಾಯುವನ್ನ ನೆಗೆಟಿವಿಟಿಗಳು ಸ್ವೀಕರಿಸ್ತಾವೆ ಶಕ್ತಿಯಾಗಿ. ಯಾವುದನ್ನು ಸ್ವೀಕರಿಸ್ತು? ನೆಗೆಟಿವಿಟಿ ಆತ್ಮಗಳು ನಿಮ್ಮ ದೇಹದಲ್ಲಿ ನಿಮ್ಮ ದೇಹಕ್ಕೆ ಬಾಧೆ ಕೊಡ್ತಕ್ಕಂಥದ್ದು ಯಾವ್ದಾಗ್ತೈತೋ ಅದನ್ನ ಅವು ಸ್ವೀಕರಿಸ್ತಾ. ಆಗೇನಾಗುತ್ತೆ, ಆ ಮನುಷ್ಯನಿಗೆ ಅವು ಓಡಾಡ್ಕೊಂಡು ಓಡಾಡ್ಕೊಂಡು ಹೀಗೆ ಕುಡಿತಕ್ಕಂಥದ್ದು, ಸ್ವೀಕರಿಸ್ತಕ್ಕಂಥದ್ದು ಏನ್ ಕಾರ್ಯವನ್ನು ಮಾಡ್ತಾ ಇರ್ತವೆ. ಈಗ ಒಂದು ಹತ್ತಿಯನ್ನು ತಗೊಂಡೋಗಿ ನೀರಿಗೆ ಹೆಚ್ಚಿದ್ರೆ ಆ ಹತ್ತಿ ಹೇಗೆ ನೀರೆಲ್ಲವನ್ನು ಪಟ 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 ಹೀರ್ಕೊಂಡು ಮೆತ್ತಗಾಗತ್ತೆ. ಮತ್ತೆ ಹೀಗೆ ಹಿಂಡಿದ್ರೆ ಹೇಗೆ ಅದು ನೀರ್ ಕೆಳಗಡೆ ಬೀಳುತ್ತೆ. ಎಷ್ಟು ಶೀಘ್ರವಾಗಿ ನೀರು ತಗೊಳುತ್ತೋ ಅಷ್ಟು ಶೀಘ್ರವಾಗಿ ಹೋಗುತ್ತೆ. ಹಂಗೆ ಅವು ಎಷ್ಟು ಶೀಘ್ರವಾಗಿ ಶಕ್ತಿ ತಗೋತೋ ಅಷ್ಟು ಶೀಘ್ರವಾಗಿ ಹೋಗುತ್ತೆ. ಆದರೆ ಅವು ಸ್ವೀಕರಿಸ್ತಕ್ಕಂಥ ಸಂದರ್ಭದಲ್ಲಿ ಏನು ಹೆಚ್ಚಾಗುತ್ತೆ ಅವುಗಳ ಶಕ್ತಿ, ಆಗ ಮನುಷ್ಯನಿಗೆ ಆ ಗ್ಯಾಸ್ಟ್ರಿಕ್ ಹೆಚ್ಚಾಗಿದೆ, ಅದಕ್ಕೆ ಮೈಕೈ ನೋವು ಅಂತೆ, ಮೈಕೈ ಬಾಧೆ ಅಂತೆ, ಮೈ ಊದಿದೆಯಂತೆ, ವೈ ಶರೀರದಲ್ಲಿ ಸಂಕಟ ಅಂತ ಹೇಳ್ತಾ ಇದ್ರು, ಕೂರ್ಲಿಕ್ಕೆ ಆಗ್ತಾ ಇಲ್ಲ, ನಿಲ್ಲಿಕ್ಕೆ ಆಗ್ತಾ ಇಲ್ಲ, ಅಂಗಾಲೆಲ್ಲ ಊದ್ಕೊಂಡಿದ್ದ, ಉರಿಯಾಗಿದ್ದಾವ, ಇದೆಲ್ಲ ನೀವೇನು ಹೇಳ್ತಾ ಇರ್ತೀರಲ್ವಾ, ಅದೆಲ್ಲ ಅವುಗಳು ಆಹಾರ ಸ್ವೀಕರಿಸೋದಕ್ಕೆ ಚಲನೆಯನ್ನ ಮಾಡ್ತಾ ಇರ್ತವೆ, ನಿಮ್ಮ ದೇಹದಲ್ಲೇನೆ ಉತ್ಪತ್ತಿಗೊಳಿಸ್ತಾ ಇರ್ತವೆ. ಅದರಿಂದಾಗಿ ಯಾರು ಕಾಫಿ ಕುಡಿತಾ ಇರ್ತಾರೆ ಅವ್ರಿಗೆ ಮತ್ತೆ ಕಾಫಿ ಕುಡಿಯೋಂಗಾಗೋದು, ಯಾರು ಟೀ ಕುಡಿತಾ ಇರ್ತಾರೆ, ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ, ಹಾ ಖಾರದ ಆಹಾರಗಳೇನು ತಗೋತಾ ಇರ್ತಾರೆ, ಹೀಟಿನ ಆಹಾರಗಳೇನು ತಗೋತಾ ಇರ್ತಾರೆ, ಅದನ್ನೇ ಪದೇ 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 ತಗೋತಾರೆ. ಇದೇ ರೀತಿಯಾಗಿ ಬೇರೆ ಎಲ್ಲ ಆಹಾರ ತಗೋಬೇಕು. ಸಿಹಿ ತಗೊಂಡ್ರೆ ಏನಾದ್ರೂ ವಿಪರೀತ ಆಗೋದು, ಕಹಿನೂ ಜಾಸ್ತಿ ತಗೋಬಾರ್ದು, ಅದನ್ನು ಕೂಡ ವಿಪರೀತ ಆಗೋದು. ಎಲ್ಲವೂ ಕೂಡ ಆಹಾರದಲ್ಲಿ ಸ್ವೀಕರಿಸ್ತಕ್ಕಂಥ, ದೇಹದಲ್ಲಿ ದೇಹ ಸ್ವೀಕರಿಸ್ತಕ್ಕಂಥ ಪಾನೀಯಗಳಾಗಿರ್ಬೋದು ಇತ್ಯಾದಿ ಆಗಿರ್ಬೋದು. ಈಗ ಟೆಂಪ್ರರಿ ಇವು ಬರ್ತಾವಲ್ಲ, ಅವಕ್ಕೆ ಏನ್ ಹೇಳ್ತಾರೆ, ಕೃತಕ ಪಾನೀಯಗಳು ಆ ಫ್ಯಾಕ್ಟ್ರಿಗಳಿಂದ ಅಲ್ಲಿ ಇಲ್ಲಿ ಬರ್ತಾವಲ್ವ, ಅದು ಯಾವುದೇ ಬ್ರ್ಯಾಂಡ್ ಆಗಿರ್ಬೋದು, ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇರುತ್ತೆ. ಅದನ್ನು ಕುಡ್ದ ಕಾರಣದಿಂದ ಏನಾಗುತ್ತೆ, ಆಗ ಒಂಥರ ಶಕ್ತಿ ಬಂದಂಗೆ ಅಂತ ಅನ್ಸುತ್ತೆ ಅಷ್ಟೇ. ಆದ್ರೆ ಅದು ಡ್ರಿಂಕ್ಸ್ ರೀತಿ ಮೊದಲು ಶಕ್ತಿಯನ್ನು ಕೊಟ್ಟು ಇರ್ತಕ್ಕಂಥ ಶಕ್ತಿ ಎಲ್ಲವನ್ನು ಕೂಡ ಕಿತ್ಕೊಳ್ಳುತ್ತೆ. ಅದು ಉಂಟಾದಾಗ ಏನ್ ಮಾಡ್ತಾವೆ, ಆ ನೆಗೆಟಿವಿಟಿ, ಆ ದೂಷಿತ ವಾಯುತತ್ವವನ್ನ ಹೀರ್ಕೊಳ್ತಾವೆ. ಓಕೆ, ಶಕ್ತಿ ಲಭ್ಯ ಆಗುತ್ತೆ. ಅದರಿಂದಾಗಿ ಶರೀರದಲ್ಲಿ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಹೆಚ್ಚಾಗೋದು, ಮೂಳೆಯಲ್ಲಿ ವೀಕ್ನೆಸ್ ಬರೋದು, ರಕ್ತ ಅಶುದ್ಧವಾಗ್ತಕ್ಕಂಥದ್ದು, ಕೀಟಾಣುಗಳಿಗೆ ಬೇಗ ತುತ್ತಾಗೋದು, ಇಮ್ಯುನಿಟಿ ಪವರ್ ಹೆಚ್ಚಾಗೋದಿಲ್ಲ, ಆ ಆ ಈ ಕರ್ಮೇಂದ್ರಿಯಗಳೇನಿದೆ ಅದು ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ಜ್ಞಾನೇಂದ್ರಿಯಗಳೇನಿದೆ ಅದು ಸರಿ ಕಾರ್ಯ ಮಾಡೋದಿಲ್ಲ. ಕರ್ಮೇಂದ್ರಿಯಗಳು ಸರಿ ಕಾರ್ಯ ಮಾಡೋದಿದ್ರೆ ನೋಡ್ಲಿಕ್ಕೆ ಸಮಸ್ಯೆ, ಕಣ್ಣಿನ ದೃಷ್ಟಿ ಹಾನಿ ಆಗ್ತಾ ಇರುತ್ತೆ, ಉಸಿರಾಡ್ಲಿಕ್ಕೆ ಸಮಸ್ಯೆ, ಶೀಶ ಶೀತ ಇತ್ಯಾದಿ, ತಲೆನೋವು ಬರ್ತಕ್ಕಂಥದ್ದು, ಹಲ್ಲು ಹಲ್ಲುಗಳಲ್ಲಿ ಹಾನಿ ಆಗ್ತಕ್ಕಂಥದ್ದು, ಕಿವಿ ಕೇಳ್ದಂತೆ ಕಿವಿ ಸೋರ್ತಕ್ಕಂಥದ್ದು, ನೋವು ಆಗ್ತಕ್ಕಂಥದ್ದು, ಬಾಧೆ ಕೊಡ್ತಕ್ಕಂಥದ್ದು, ಅಥವಾ ದೇಹದ ಯಾವ್ಯಾವುದೋ ಅಂಗಾಂಗಗಳಿಗೆ ಅಂಗಾಲಿನಿಂದ ಮುಂಗಾಲಿನವರೆಗೂ, ಮುಂಗಾಲಿನಿಂದ ತಲೆವರೆಗೂ ಏನೇನು ದೇಹಗಳಿದೆ ಯಾವ್ಯಾವ ರೀತಿಯಾದಂಥ ಸಮಸ್ಯೆಗಳು ಉಂಟಾಗ್ತಾ ಇರ್ತವೆ, ಆ ಸಮಸ್ಯೆಗಳು ದೇಹದಲ್ಲಿ ಉಂಟಾಗ್ತಾ ಇರುತ್ತೆ. ದೇಹವೇ ಸಕಾರಾತ್ಮಕವಾಗಿಲ್ಲ ಅಂದ್ರೆ ಆಗ ಜ್ಞಾನೇಂದ್ರಿಯಗಳು ಹೇಗೆ ಕಾರ್ಯ ಮಾಡಕ್ ಸಾಧ್ಯ? ಯಾವ ಜ್ಞಾನದಿಂದ ಈ ದೇಹ ರಕ್ಷಣೆ ಆಗ್ತಾ ಇದೆ, ಬುದ್ಧಿ ರಕ್ಷಣೆ ಆಗ್ತಾ ಇದೆ, ಮನಸ್ಸಿನ ಶಾಂತಿ ಮತ್ತು ಸಕಾರಾತ್ಮಕತೆ ಉಂಟಾಗ್ತಾ ಇದೆ, ಅದಕ್ಕೆ ಬಾಧೆ ಆಗ್ಬಿಡ್ತಲ್ವಾ? ಆಗೇನಾಗ್ತಾನೆ, ಮನುಷ್ಯ ಹಾಳಾಗ್ತಾನೆ. ನೆಗೆಟಿವಿಟಿ ಏನ್ ಕಾರ್ಯ ಮಾಡ್ತಾ ಹಾಗಾದ್ರೆ ನಿಮ್ ಕೋಲ್ ತಗೊಂಡು ಹೊಡಿಲಿಲ್ಲ, ನಿಮ್ಮನ್ನು ದೂಕ್ಲಿಲ್ಲ, ನಿಮಗೆ ಯಾವುದೇ ರೀತಿಯಾದಂಥ ಪ್ರತ್ಯಕ್ಷವಾಗಿ ತೊಂದರೆ ಕೊಡ್ಲಿಲ್ಲ, ಆದ್ರೆ ಪರೋಕ್ಷವಾಗಿ ನಿಮಗೆ ವಿಷವನ್ನು ಇಟ್ಟಾಯ್ತು. ವಿಷ ನಿಮ್ಮನ್ನ ನೇರವಾಗಿ ಹಗಲು ಕಂಡ ಬಾವಿಗೆ ರಾತ್ರಿ ಹೋಗಿ ಬೀಳುವಂತ ಮಾಡೋ ಮಾಡುತ್ತೋ, ಅಥವಾ ರಾತ್ರಿ ಕಂಡ ಬಾವಿಗೆ ಹಗಲು ಹೋಗಿ ಬೀಳುವಂತ ಮಾಡ್ತಾ. ಇದ್ರ ಅರ್ಥ ಏನು? ಅವುಗಳು ಒಳಗಿನಿಂದ ನಿಮಗೆ ಗೋ ಗೊತ್ತಾಗದ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಅವುಗಳ ಶಕ್ತಿಯನ್ನು ಹೀರ್ಕೋತಾ, ಅದರಿಂದ ಏನಾಗುತ್ತೆ, ದಿನದಿಂದ ದಿನಕ್ಕೆ ಯಾವಾಗ ಇದಾಗೋದಿಲ್ಲ ಆ ಸಂದರ್ಭದಲ್ಲಿ ಅವುಗಳು ನಷ್ಟ ಆಗ್ತಾ. ಯಾವುಗಳು ಮನುಷ್ಯನ ಮೇಲೆ ನಿಯಂತ್ರಣವನ್ನ ಸಾಧಿಸ್ಬಿಟ್ಟು ಏನೇನು ಕುಟಿಲತೆಯನ್ನ ಮಾಡ್ಕೊಂಡು ಆಗೇನಾಗ್ತು, ಆಗ ದೇಹದ ಮೇಲೆ ನಿಯಂತ್ರಣ ಸಾಧಿಸಿ ಅವುಗಳಿಗೆ ಏನು ಆಹಾರ ಬೇಕು, ಶಕ್ತಿ ಬೇಕು, ಆತ್ಮದ ಊರ್ಜೆ ಏನ್ ಬೇಕು, ಎಲ್ಲವೂ ಕೂಡ ಆತ್ಮದ ಊರ್ಜೆಯನ್ನು ಪಡ್ಕೊಳ್ಳಿಕ್ಕಾಗೋದಿಲ್ಲ. ಅಷ್ಟೊಂದು ಶಕ್ತಿ ಸಾಮರ್ಥ್ಯ ಇರೋದಿಲ್ಲ. ದೊಡ್ಡ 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 ಆತ್ಮಗಳಾಗಿದ್ರೆ ಅವು ಚಿಕ್ಕ ಚಿಕ್ಕ ಶಕ್ತಿಯನ್ನು ಪಡಿಲಿಕ್ಕೆ ಬರೋದಿಲ್ಲ, ದೊಡ್ಡ ದೊಡ್ಡ ಶಕ್ತಿಯನ್ನು ನುಂಗ್ಲಿಕ್ಕೆ ಬರ್ತಾವೆ. ಜೀವಾತ್ಮವನ್ನು ನುಂಗ್ಲಿಕ್ಕೆ, ಅದರ ಶಕ್ತಿಯನ್ನು ಪಡಿಲಿಕ್ಕೆ, ಆಧ್ಯಾತ್ಮಿಕ ಶಕ್ತಿಯನ್ನ, ಭಕ್ತಿಯ ಶಕ್ತಿಯನ್ನ, ಮಂತ್ರದ ಶಕ್ತಿಯನ್ನ, ಬದುಕಿನ ಶಕ್ತಿಯನ್ನ, ಆಯಸ್ಸಿನ ಶಕ್ತಿಯನ್ನ, ಇದೆಲ್ಲವನ್ನು ಕಿತ್ಕೊಳ್ಳೋ ಬರೋ ದೊಡ್ಡ ದೊಡ್ಡವು ಕಡಿಮೆ ಅಲ್ಲ. ಅವು ನೂರು ಮನೆ ನುಂಗಾಕಿರ್ತವೆ, ಸಾವಿರಾರು ಜನರ ಬದುಕನ್ನ ಕಿತ್ಕೊಂಡಿರ್ತಾವೆ, ಅಥವಾ ಅವುಗಳ ಅವರ ಜೀವನವನ್ನೇ ನುಂಗಿ ನೀರು ಕುಡ್ದಿರ್ತಾವೆ. ಇಂಥವಿದ್ರೆ ಮಾತ್ರ ಆ ಮನುಷ್ಯನ ಆತ್ಮಶಕ್ತಿಯನ್ನ ಹಾಳು ಮಾಡ್ಲಿಕ್ಕೆ ಸಾಧ್ಯ. ಆತ್ಮದ ಬಲವನ್ನ, ಭಕ್ತಿಯ ಬಲವನ್ನ, ಆಯಸ್ಸಿನ ಬಲವನ್ನ, ಅದೃಷ್ಟವನ್ನ ಈ ರೀತಿಯಾಗಿ ಅವು ಪಡ್ಕೋತಾವ, ಅದರಿಂದ ಆಗಿ ಬದುಕಿರ್ತಾವ. ಅವುಗಳಿಗೆ ಶಕ್ತಿ ಕೊಡೋರು ಯಾರು ಹಾಗಾದ್ರೆ? ಹೇಗೆ ಕುಟಿಲತೆಯಿಂದ ಅವು ಜನ್ಮ ಜನ್ಮಕ್ಕೂ ಕೂಡ ಮುಕ್ತಿ ಸಿಗೋದಿಲ್ಲ. ಭಗವಂತ ಕೊಡೋದಿಲ್ಲ, ನೀನು ಅಲಿತಾರ ಅಲಿತಾರ ಅಲಿತಾರ.
ಅವು ನೋವು, ವೇದನೆ, ಸಂಕಟ, ಬಾಧೆ ಆಗ್ಬಿಡುತ್ತೆ. ಹೆಚ್ಚು ಬೆಂಕಿಯಿಂದ ಇದ್ದಂಥ ಪಕ್ಷದಲ್ಲಿ ಏನು ಶಾಂತಿನ ಕೊಡುತ್ತೆ? ಇಲ್ಲ, ಹಾನಿಕಾರಕ ಸ್ಥಿತಿಯನ್ನೇ ಕೊಡುತ್ತೆ ಅವುಗಳಿಗೆ ಕೂಡ. ಇನ್ನೊಬ್ಬರನ್ನ ಹಾಳು ಮಾಡಿ ಯಾರೂ ಕೂಡ ಬದುಕಲಿಕ್ಕಾಗೋದಿಲ್ಲ. ಆತ್ಮದ ರೂಪದಲ್ಲೋ ದೇಹದ ರೂಪದಲ್ಲೋ ಭಗವಂತನ ಹತ್ರ ಎಲ್ಲ ರೀತಿಯಾದಂಥ ನ್ಯಾಯ ಇದೆ, ಎಲ್ಲ ರೀತಿಯಾದಂಥ ವಾತಾವರಣ ಇದೆ, ಎಲ್ಲರನ್ನೂ ಸರಿ ಮಾಡುತ್ತೆ, ಎಲ್ಲರನ್ನೂ ಹತ ಮಾಡುತ್ತೆ, ಎಲ್ಲರಿಗೂ ನ್ಯಾಯ ಲೆಕ್ಕಾಚಾರವನ್ನು ಅವಶ್ಯವಾಗಿ ಮಾಡುತ್ತೆ. ಹಾಗಿದ್ದಾಗ ದೇಹದಲ್ಲಿ ಇರ್ತಕ್ಕಂಥ ಚಿಕ್ಕ ಚಿಕ್ಕ ಆತ್ಮಗಳೇನು ಮಾಡ್ತಾವು, ಈ ರೀತಿಯಾದಂಥ ಶಕ್ತಿಯನ್ನ ಹೀರ್ಕೊಳ್ತಕ್ಕಂಥದ್ದು ಮಾಡ್ತಾವೆ. ಕೆಲವು ರಕ್ತವನ್ನ ಹೀರ್ತಾವೆ, ಕೆಲವು ನೀರಿನ ಅಂಶವನ್ನೇ ಹೀರ್ತಾವೆ, ಕೆಲವರು ಕೆಲವು ಬುದ್ಧಿಯ ಮಿದುಳಿನ ಬುದ್ಧಿಯ ಶಕ್ತಿಯನ್ನೇ ಹೀರ್ಕೋತಾವೆ. ಇದೆಲ್ಲ ಸಾಧ್ಯ ಇದೆ, ಖಂಡಿತ ಸಾಧ್ಯ ಇದೆ. ಆ ನಾನೆಲ್ಲೋ ಇದ್ದೀನಿ, ನೀವೆಲ್ಲ ಒಂದು ನೋಡ್ತಾ ಇದ್ದೀರಿ, ಒಂದು ಬೆಂಕಿಪಟ್ಟಣ. ಆ ಅಂದ್ರೆ ಅದು ನಮ್ಗೆ ನೇರ ನೇರ ಇಲ್ಲ. ಬೆಂಕಿಪಟ್ಟಣ ಫೋನು ನಾವು ನೇರ ನೇರವಾಗಿಲ್ಲ, ಆದ್ರೂ ನೋಡ್ತಾ ಇದ್ದೀವಿ ಅಂದ್ರೆ ನಡೆಯುತ್ತೆ. ಈಗ ನಮ್ಗೆ ಗೊತ್ತಿದೆ ಫೋನಿನ ಬಗ್ಗೆ, ಅದಕ್ಕೆ ನಾವು ಒಪ್ಕೋತೀವಿ. ಕಣ್ಣಿಗೆ ಕಾಣುವ ಎವಿಡೆನ್ಸ್, ಸಾಕ್ಷಿ. ಇದು ಮುಂಚೆ ಏನು ಗೊತ್ತಿರಲಿಲ್ಲ, ಆಗಿತ್ತು ಅಲ್ವಾ? ಫೋನ್ ಉಪಸ್ಥಿತಿ, ಫೋನಿನ ಶಕ್ತಿ ಸಾಮರ್ಥ್ಯ ಎಲ್ಲ ಇತ್ತು ಅಲ್ವಾ ನಾವು ಕಂಡಿಡ್ಕೊಳ್ಳೋವರೆಗೂ. ಹಾಗೇನೆ ಈಗಲೂ ಕೂಡ ರಕ್ತ ಹೀರೋದಾದ್ರೂ ಶಕ್ತಿ ಹೀರೋದಾದ್ರೂ ಯಾವುದೇ ಇರೋದ್ರನ್ನ ಮಾಡ್ತಾವೆ. ಅದು ನಮಗೆ ಗೊತ್ತಾದಾಗ, ಸಾಕ್ಷಿ ರೂಪವಾಗಿ ಗೊತ್ತಾದಾಗ ಒಪ್ಕೋತೀವಿ. ಅಂದ್ರೆ ನಮ್ಗೆ ಒಪ್ಕೊ ನಾವು ಒಪ್ಕೊಳ್ಳಿಲ್ಲ, ನಮಗೆ ಗೊತ್ತಿಲ್ಲ, ನಮ್ಮ ಹತ್ರ ಇನ್ಸ್ಟ್ರೂಮೆಂಟ್ ಇಲ್ಲ ಅನ್ನಂತ ಪಕ್ಷಕ್ಕೆ ಇಲ್ಲ, ಆ ರೀತಿಯಾಗಿಲ್ಲ ಅಂತ ಅಲ್ಲ, ಇದ್ದ ಪ್ರಕೃತಿಯಿಂದ ಸರ್ವವೂ ಕೂಡ ಸಾಧ್ಯ ಇದೆ. ಮನುಷ್ಯನೇ ಒಂದು ಅಗಣಿತ ಆ ಏನ್ ಹೇಳ್ತಾರೆ, ಒಂದು ರಹಸ್ಯ, ನಿಗೂಢ ರಹಸ್ಯ ಮನುಷ್ಯನ ಬಗ್ಗೆನೇ ಸರಿಯಾಗಿ ಗೊತ್ತಿಲ್ಲ ಇನ್ನು. ಹಾಗಾಗಿ ಅವು ಒಳಗಿನಿಂದಾನೇ ಶಕ್ತಿಯನ್ನ ಹೀರ್ಕೊಳ್ತಕ್ಕಂಥದ್ದು. ನೀವೇ ಅದಕ್ಕೆ ದಾರಿಯನ್ನ ಮಾಡ್ಕೊಡ್ತೀರಾ, ಅವು ಇಚ್ಛೆಗಳನ್ನ ತುಂಬ್ತಾವ, ಅದಕ್ಕೆ ತಕ್ಕನಾಗಿ ನೀವು ನಡ್ಕೊಳ್ಳೋ ಅಂತ ಅದಾಗತ್ತೆ. ಅದನ್ನ ಅವಾಯ್ಡ್ ಮಾಡಿ ಮತ್ತು ದೈವಿಕ ಆಚರಣೆಗಳನ್ನ ಹೆಚ್ಚು ಮಾಡಿ, ಮಂತ್ರ ಜಪತಪಗಳನ್ನ ಹೆಚ್ಚು ಮಾಡಿ, ಭಗವಂತನನ್ನ ಪ್ರಾರ್ಥನೆ ಮಾಡಿ, ನನ್ನ ರಕ್ಷು, ನನ್ನ ಶಕ್ತಿಯನ್ನು ರಕ್ಷಿಸು. ಈ ರೀತಿಯಾಗಿ ಬೆಳಗ್ಗೆ ಸಾಯಂಕಾಲ ಕೇಳಿ ಧಾರ್ಮಿಕವಾಗಿ ನಡೆಯಿರಿ, ಸತ್ಯ ನ್ಯಾಯ ಧರ್ಮದ ಆಚರಣೆಯನ್ನು ಅವಶ್ಯವಾಗಿ ಪಾಲಿಸಿ. ನಿಮ್ಮಿಂದ, ನಿಮ್ಮ ಕುಟುಂಬ ವರ್ಗದಿಂದ ಇನ್ನಿತರಿಗೂ ಕೂಡ ಒಂದು ಮಾರ್ಗದರ್ಶನ, ಸಕಾರಾತ್ಮಕತೆ ಲಭ್ಯ ಆಗಲಿ. ಈ ರೀತಿಯಾಗಿ ಅವು ಆಹಾರವನ್ನ ತನ್ನ ಮನುಷ್ಯನ ದೇಹದೊಳಗಡೆನೆ ಪಡ್ಕೊಳ್ಳಿಕ್ಕಾಗುತ್ತೆ. ನಿಮ್ಮನ್ನು ದೂಷಿತ ವಾತಾವರಣ ಕರ್ಕೋಗೋದು, ಅಥವಾ ಗಲೀಜಿರ್ತಕ್ಕಂತಹ ಕಾರ್ಯ ಕ್ಷೇತ್ರಗಳಿಗೆ ಕರ್ಕೋಗೋದು, ಮತ್ತು ಬುದ್ಧಿಯಲ್ಲಿ ಹಾಳಾಗಿರ್ತಕ್ಕಂಥವ್ರು, ಶರೀರದಲ್ಲಿ ಹಾಳಾಗಿರ್ತಕ್ಕಂಥವ್ರು, ಆ ಜೀವನದಲ್ಲಿ ಹಾಳಾಗಿರ್ತಕ್ಕಂಥ ದೂಷಿತ ವಾತಾವರಣದ ಅಂಥವ್ರ ಸಂಪರ್ಕಕ್ಕೆ ಕರ್ಕೋಗೋದು, ನಿಮ್ಮ ಶುದ್ಧತೆಯೆಲ್ಲ ಅಶುದ್ಧತೆ ಮಾಡೋದು, ಆ ನಿಮ್ಮ ಶುದ್ಧತೆಯೆಲ್ಲ ಹಾನಿಗೆ ಒಳಪಡಿಸೋದು, ಶುದ್ಧ ಕರ್ಮಗಳಿದ್ರೆ ಅಶುದ್ಧ ಕರ್ಮಗಳನ್ನಾಗಿ ಪರಿವರ್ತಿಸೋದು, ಇದೆಲ್ಲ ಸಂಪರ್ಕದಿಂದ ಸಾಧ್ಯ. ನಾನು ಬಿಳಿ ಬಟ್ಟೆ ಆಗಿದ್ದೀನಿ, ಪಕ್ಕದಲ್ಲಿ ಹೋಗಿ ಹೋಗ್ತಾ ಇದ್ದೆ, ಹೋಗ್ಲಿ ಅದ್ರ ಪಾಡಿಗದು ಅಂತ ನೀವು ನಿಂತ್ಕೊಂಡ್ರೆ ನಿಮ್ ಬಿಳಿ ಶರ್ಟ್ ಕಪ್ಪಾಗಲ್ವಾ? ನಿಮ್ ಬಿಳಿ ಸೀರೆ ಕಪ್ಪಾಗಲ್ವಾ? ಆಗತ್ತೆ. ಅದು ಪಕ್ಕದಲ್ಲಿ ಹೊಗೆ ಹೋದ್ರೂ ಆಗತ್ತೆ. ಅಂದ್ರೆ ದುಷ್ಟ ಶಕ್ತಿಯ ಸಂಪರ್ಕಗಳು, ದುಷ್ಟ ವಾತಾವರಣ, ದುಷ್ಟ ಜನ, ದುಷ್ಟ ಆಚರಣೆಯನ್ನ ಮಾಡ್ತಕ್ಕಂತಹ ಇಂತಹದ್ದಕ್ಕೂ ಸಂಪರ್ಕಕ್ಕೆ ಕಳಿಸಿ, ಆಗ ನಿಮ್ಮ ಶಕ್ತಿಯನ್ನು ಕುಗ್ಸೋದು, ಅವುಗಳ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದು, ಇಂಥ ಎಲ್ಲ ಕಾರ್ಯಗಳು ಕೂಡ ನಡೀತಾವೆ. ಗಮನಿಸಿ, ಹಾನಿಕಾರಕ ಎಂಬತಕ್ಕಂಥದ್ದಿದ್ರೆ ಅದು ಯಾವತ್ತೂ ಕೂಡ ಹಾನಿಕಾರಕವೇ.
ಹಾಗಾಗಿ ನಿಮ್ಮ ದೇಹದ ಊರ್ಜೆ, ಶಕ್ತಿ ಇತ್ಯಾದಿ ಎಲ್ಲವನ್ನು ಕೂಡ ನೀವು ಸಂರಕ್ಷಿಸಿಕೊಳ್ತಕ್ಕಂಥ ದೈವದಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಅವುಗಳನ್ನು ನಗಣ್ಯ ಮಾಡಿ, ಅಂದರೆ ಅವುಗಳ ಶಕ್ತಿಯನ್ನು ಕುಗ್ಗಿಸಿ, ಮತ್ತೆ ನಿಮ್ಮ ದೋಷ ಇತ್ಯಾದಿಗಳಿದ್ರೆ ಅದನ್ನು ಪರಿಶೀಲನೆ ಮಾಡಿಕೊಂಡು ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ, ವಾಹನಗಳಿಗೂ ಕೂಡ ನೀವು ಇಟ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ಕೂಡ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳಿಗೆ ಕುಡಿದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಆಯಿಲನ್ನು ಬಳಸಿ ನೋಡಿ, ಅನುಕೂಲ ಆಗ್ತಾ ಬರುತ್ತೆ, ಆತ್ಮ ಸಮಸ್ಯೆಗಳ ನಿವಾರಣೆ ಆಗ್ತಾ ಬರ್ತದೆ. ಹಾಗೆ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಇದನ್ನ ಟೈಮಿಂಗ್ಸ್ ಇದಾಗುತ್ತೆ ಅಂತೆಲ್ಲ ಹೇಳ್ತಾ ಇರಲಿಲ್ಲ. ಆ ಒಂದು ಉಳ್ಕಲ್ ನೋವಿನ ಸಮಸ್ಯೆಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕರ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.